ಹಾಂ.
ಕೋಟಿಗಟ್ಟಲೆ ದುಡ್ಡು ಸ್ಟೇಟ್ ಜಿ ಎಸ್ ಟಿ ಆವರಣದಲ್ಲಿ. ಈ ಒಂದು ಸಂಚಿಕೆ ವಿಚಾರ ಏನು ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಕುತೂಹಲ, ಯಾವ್ದೋ ಯಾವ್ದಪ್ಪ ಇದು ಕೋಟಿಗಟ್ಟಲೆ ದುಡ್ಡು ಅಂದ್ರೆ ಯಾರಿಗೂ ಬೇಡದಿರೋಂಥ ದುಡ್ಡು ನಮ್ಮ ಜಿ ಎಸ್ ಟಿ ಆಫೀಸ್ನಲ್ಲಿ ಆವರಣದಲ್ಲಿ ಬಿಸಾಡಲಾಗಿದೆ. ಎತ್ಕೊಂಡೋಗಿ ಒಂದು ಒಂದು ರೀತಿಯಲ್ಲಿ ಕುಪ್ಪೆ ತೊಟ್ಟಿನಲ್ಲಿ ಬಿಸಾ ಬಿಸಾಡೋ ರೀತಿನಲ್ಲಿನೇ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಸಿಕ್ಕಿದೆ. ಆ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೀವಿ ಇವತ್ತು. ಇವತ್ತು ನಮ್ಮ ಜೊತೆ ಇದ್ದಾರೆ we are Marathe, ಹಾಗೇನೆ ನಮ್ಮ ಮಹೇಶ್ ರೆಡ್ಡಿ ಅವರು, ಹಾಗೆ ರಾಮ್ ರೆಡ್ಡಿ ಅವರು, ಮತ್ತೆ ರವಿ ಶ್ರೀಪಾದ್ ಅವರು, ಹಾಗೆ ಸೆಲ್ವಾ ಅವರು ಇದ್ದಾರೆ, ಮತ್ತೆ ನಮ್ಮ ಐವಾನ್ ಅವರು ನಮ್ಮ ಜೊತೆನಲ್ಲಿದ್ದಾರೆ.
ಐವಾನ್
ಯಾವ್ದದು ಕೋಟಿಗಟ್ಟಲೆ ದುಡ್ಡು ಅಂತ ಹೇಳಿ ನಮ್ಮ ಮರಾಠೆ ಸರ್ ಈಗ ನಿಮ್ಗೆ ಲೈವ್ ಆಗಿ ತೋರಿಸ್ತಾರೆ ಯಾವ್ದು ದುಡ್ಡು, ನೋಡೋಣ ಬನ್ನಿ.
ಒಂದು ಮಾತು ಹೇಳಿದರು. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದ್ದಾಗೆ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಸಾಧಾರಣ ಒಂದು ಆರು ವರ್ಷದಿಂದ ಮತ್ತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾಲ್ಕು ಕಳೆದ ನಾಲ್ಕು ವರ್ಷದಿಂದ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಗಳನ್ನು ಅಲ್ಲಿ ಅಧಿಕಾರಿಗಳಿಗೆ ತಿಳಿಸೋದು ಈ ಥರ ನಿರಂತರವಾಗಿ ಮಾಡ್ಕೊಂಡೇ ಬರ್ತಾ ಇದೆ. ನಾವು ಎಲ್ಲೆಲ್ಲಿ ಸಾಧಾರಣ ಕೆ ಆರ್ ಎಸ್ ಮತ್ತು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಸಾಧಾರಣ ಕರ್ನಾಟಕದಾದ್ಯಂತ ನೂರಕ್ಕೂ ಅಧಿಕ ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಅಭಿಯಾನ ನಡೆಸಿದೆ. ಅದರಲ್ಲಿ ಬಹು ಬಹುತೇಕವಾಗಿ ತಹಶೀಲ್ದಾರ್ ಆಫೀಸು ಮತ್ತು ಸಬ್ ರಿಜಿಸ್ಟ್ರಾರ್ ಈ ಥರ ಇದೆ, ಆಸ್ಪತ್ರೆಗಳು ಈ ಥರ. ನಾವು ಎಲ್ಲೆಲ್ಲಿ ಹೋಗ್ತೀವ, ನಾವು ಒಂದು ಗಮನಿಸಿರೋ ವಿಚಾರ ಏನಂದರೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಹೊರಗಡೆ ಪಾರ್ಕಿಂಗ್ ಏರಿಯಾ, ಅವರಿಗೆ ಅಲ್ಲಿ ವೆಹಿಕಲ್ ನಿಲ್ಸೋಕ್ಕೆ ಕಷ್ಟ ಆಗುತ್ತೆ. ಆದರೆ ಅನುಪಯುಕ್ತ ಎಷ್ಟೋ ವರ್ಷಗಳಿಂದ ಕೊಳಿ ಕೊಳಿತಾ ಇರುವಂತಹ ಕೆಲವು ವೆಹಿಕಲ್ಗಳನ್ನು ಅದು ಗು ಒಂದಾದ್ರೆ ಗುಜರಿಗೆ ಹಾಕ್ಬೋದು ಅಥವಾ ಸೇಲ್ ಮಾಡಿ ಅದರಲ್ಲಿ ಏನು ಒಂದು ಒಂದು ಉದಯ ಇದು ಏನು ಬರುತ್ತಾ, ಅಮೌಂಟ್ ಏನು ಬರುತ್ತಾ ಅದನ್ನು ಸರ್ಕಾರಕ್ಕೆ ತರಿಸೋದು ಮಾಡ್ಬೋದು. ಅದಕ್ಕೆ ಇವತ್ತು ನಾವು ಕೋರಮಂಗಲದಲ್ಲಿರುವ ಜಿ ಎಸ್ ಟಿ ಕಚೇರಿ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಸಾಧಾರಣ ಒಂದು ನೂರೈವತ್ತಕ್ಕೂ ಹೆಚ್ಚು ವೆಹಿಕಲ್ಗಳು ಸಿಗ್ತವೆ. ನೀವು ದಯವಿಟ್ಟು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನೋಡಿ, ನಿಮಗೆ ಎಲ್ಲ ವೆಹಿಕಲ್ಗಳನ್ನು ತೋರಿಸ್ತಾ ಹೋಗ್ತೀವಿ. ಸಾಧಾರಣ ಒಂದು ಒಂದು ರೌಂಡ್ ಬರೋಕ್ಕೇನೆ ಒಂದು ಹತ್ತು ನಿಮಿಷ ಬೇಕಾಗ್ಬೋದು ಅಂದ್ಕೊಂಡಿದ್ವಿ. ಆದರೆ ಅಷ್ಟು ವೆಹಿಕಲ್ಗಳನ್ನು ತೋರಿಸಿ ನಾವೊಂದು ಸೋಷಿಯಲ್ ಆಡಿಟ್ ಮಾಡಿ ಇಲ್ಲಿನ ಯಾರು ಉನ್ನತ ಅಧಿಕಾರಿ ಇದ್ದಾರೆ ಅವ್ರ ಗಮನಕ್ಕೂ ತಂದುಬಿಟ್ಟು ಒಂದು ರೆಪ್ರೆಸೆಂಟೇಷನ್ ಕೊಡ್ತಾ ಇದ್ದೀವಿ. ಈಗ ಪ್ರಾರಂಭಿಸೋಣ.
ಆ
ವೀಕ್ಷಕರೇ, ಇನ್ನೊಂದು ಮಾತು ಹೇಳ್ತೀನಿ ವೀಕ್ಷಕರೇ.
ನೀವು ಹೇಳ್ತಾ ಹೋಗಿ ಹಂಗೆ
ಈಗ ನಾವು ಒಂದು ಕಾರ್ ತಗೊಂಡ್ರೆ ಕಾರ್ ಮೇಲೆ ಗೆರೆ ಬಿದ್ರೆ ನಾವು ತೊಡ್ಕೊಂಡು ಅದನ್ನ ಕ್ಲೀನ್ ಮಾಡ್ತೀರಿ. ಇದು ನಿಮ್ಮದೇ ದುಡ್ಡು, ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣದ ದುಡ್ಡಿದು. ಈ ದುಡ್ಡಿನ ಕಾರಿನ ಕತೆ ಏನಾಗಿದೆ ನೋಡಿ. ಈಗ ಮರಾಠೆ ಸರ್ ಹೇಳ್ಕೊಂಡ್ ಬರ್ತಾ ಇದ್ರೆ
ಸ್ವಲ್ಪ ಫಾಸ್ಟ್ ಹೋಗೋಣ, ಮಾತಾಡ್ತಾ ಹೋಗೋಣ.
ಇಲ್ಲ, ಹಂಗೆ ಹಂಗೆ ಬನ್ನಿ, ಹಂಗೆ ಬನ್ನಿ.
ಇದು ನೋಡಿ, ಈಗ ನಮ್ಮ ಕಾರ್ಗಳು ನಾವ್ ಹಿಂಗೆ ಇಟ್ಕೊಂತೀರ ಸ್ವಾಮಿ?
ಇದು ಇದು ರನ್ನಿಂಗ್ ಅಲ್ಲಿ
ಇದು ನಾವು ತೆರಿಗೆ ಹಣದಿಂದ ಲೂಟಿ ಮಾ ಹಾಕೊಂಡಿರೋ ಗಾಡಿಗಳಲ್ಲಿ ಈ ತರ ಅಧ್ವಾನ ಮಾಡಿದಾರೆ ಅಂದ್ರೆ ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇಲ್ವಾ?
ಎಲ್ಲ ಕಾಣುತ್ತೆ, ಎಲ್ಲ ಎಲ್ಲ ಕಾಣುತ್ತೆ.
ಇಲ್ವಾ ಅಧಿಕಾರಿಗಳ ಕಣ್ಣು ಕೂಡಿರ್ತಾರೆ ಆಟ ನಾಟಕನ ನೋಡಿ. ಅಕ್ರಮ ಚಟುವಟಿಕೆಗಳು ಡೋರ್ ಓಪನ್ ಮಾಡ್ಕೊಂಡು ನಮ್ಮ ಕಾರುಗಳಲ್ಲಿ ತೆರಿಗೆ ಹಣದ ಗಾಡಿಗಳಲ್ಲೇ ಇವರು ಮಾಡ್ತಾ ಇರುವ ಅಕ್ರಮ ಕೆಲಸಗಳಿಗೆ ಇದು ಸಾತ್ ಅಧಿಕಾರಿಗಳಿದ್ದಾರೆ. ಇವ್ರ ಜೊತೆ ಅಧಿಕಾರಿಗಳು ಶಾಮೀಲಾಗಿ ಗಾಡಿಗಳನ್ನ ಈ ಮಟ್ಟಕ್ಕೆ ಅಧ್ವಾನಾಗಿ ನೋಡಿ. ಇಲ್ಲಿ ಸಿಗರೇಟು, ಪಾನ್ ಪರಾಕು, ಎಣ್ಣೆ
ಓಹೋ, ಬರೀ ಎಣ್ಣೆ, ಡ್ರಿಂಕ್ಸು,
ಇಲ್ಲ, ರಾತ್ರಿನಲ್ಲಿ ಬೇರೆ ಇನ್ನೇನೋ ನಡೆಯುತ್ತೆ ಅನ್ಸತ್ತಿಲ್ಲ ಎಲ್ಲ.
ಆ ಹಾ ಎಲ್ಲಾ ನಡೀತದೆ ಸಮಯ, ವ್ಯಭಿಚಾರನೂ ನಡೀಬೋದೇನೋ ಆ ಮಟ್ಟಕ್ಕೆ ಸರ್ಕಾರಿ ಗಾಡಿಗಳು ನೋಡಿ. ಇಲ್ಲಿ ಇದೊಂದು ಇಂಡಿಕಾ ಯಾರಪ್ಪಂದು ನೋಡಿ, ಇಲ್ಲಿ ಏನೇನೋ ಇದೆ ನೋಡೋಣ. ಎಣ್ಣೆ ಒಂದೇ ನಿಮಿಷ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತೋರ್ಸಪ್ಪ, ಇಲ್ಲಿ ಬನ್ನಿ ಸರ್, ಒಂದೇ ಸೆಕೆಂಡ್ ಸರ್.
ಸ್ವಲ್ಪ ಬೇಗ ಹೋಗ್ಬೇಕು. ಹಾ,
ಇಲ್ಲಿ ನೋಡಿ ಸ್ವಾಮಿ, ಇದು ಇದು ನಮ್ಮ ಸರ್ಕಾರ ನೋಡಿ ಸರ್, ಮರಾಠೆ ಸರ್.
ಹಾ ಹಾ
ಇಲ್ಲಿ ಇಲ್ಲಿ ನೋಡಿ, ಇನ್ನ ತಮಾಷೆ ನೋಡಿ.
Bottle
ಹಾ ಹಾ ಹಾ, M S M
ಇಲ್ಲಿ ನೋಡಿ,
M C whisky,
ಇದು ಸ್ವಾಮಿ ನಮ್ಮ ಸರ್ಕಾರಿ ಗಾಡಿಗಳಲ್ಲಿ ಎರಡಾಯ್ತಾ? ಆ ಕಡೆ ಇರೋದಲ್ಲ ನೋಡಿ
ತಗೊಳ್ಳಿ, ಅದು ಕವರ್ನಲ್ಲಿ ತಗೊಳ್ಳಿ. ಅವ್ರಿಗೆ G S T officer ಅಲ್ಲಿ ಯಾರಿದಾರೆ ಅವ್ರಿಗೆ ಕೊಡೋಣ, ಎತ್ಕೊಂಡು ಹೋಗ್ಬಿಟ್ಟು ಅದು
G S T ಆಫೀಸಲ್ಲಿ ತೋರ್ಸೋಣ.
ಅಲ್ಲಿ ಅಲ್ಲಿ ಕೆಳಗಡೆ ಇರೋದು
ಹಾಕೊಳ್ಳಿ. ಎಲ್ಲ ಕವರಿಗೆ ಹಾಕಿ, ಎಲ್ಲ ಕವರಿಗೆ ಹಾಕಿ.
ಕವರ್ ಇದೆಯಾ ಅಲ್ಲಿ?
ನೋಡಿ.
ಇಲ್ಲೇನೋ ಉಪ್ಪಿದೆ
ಹಾ, ಉಪ್ಪು ನೋಡಿ ಸ್ವಾಮಿ, ಉಪ್ಪು ಚಿಕನ್
ನೋಡಿ, ಇದೆ.
ಉಪ್ಪಿನಕಾಯಿ ಇದೆಯಾ ನೋಡಿ ಹಂಗೆ? ಉಪ್ಪಿನಕಾಯಿ,
ಆ ಗ್ಲಾಸುಗಳು
kebab
ಕಡಲೆ ಬೀಜ,
ನೋಡಿ.
kebab
ಯಾಕೆ ನಗ್ತಾ ಇದ್ದೀನಿ ಅಂದ್ರೆ ವೀಕ್ಷಕರ ಬೇಜಾರು ಮಾಡ್ಕೊಂಬಿಡಿ.
ಕಡಲೆ ಬೀಜ
ಸರ್ಕಾರಿ ಗಾಡಿಗಳಲ್ಲಿ ಮದ್ಯಪಾನ ನಿಷೇಧ ಆಗಿದೆ, ಸರ್ಕಾರ ಬಾಯ್ ಬಿಡ್ಕೊಂತದೆ. ಸರ್ಕಾರಿ ಗಾಡಿಗಳಲ್ಲಿ ಮದ್ಯಪಾನ ಬಾಟಲ್ ಸಿಗುತ್ತೆ ಅಂದ್ರೆ ನಾಚಿಕೆ ಆಗಲ್ವಾ ಅಧಿಕಾರಿಗಳಿಗೆ? ಕತ್ತೆ ಮೇಯಿಸ್ತಾ ಇದಾರೆ ಅಧಿಕಾರಿಗಳು.
ಅಲ್ಲ, ಇಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು, ಇವತ್ತು ಇವತ್ತು ಮಹೇಶ್ ರೆಡ್ಡಿ ನಿಮ್ಗೆ ಎಷ್ಟು ಸಂಬಳ ಗೌರ್ಮೆಂಟ್ ಇಂದ?
ಹಾ ಬಹುಶಃ ರಾತ್ರಿ ಹೊತ್ತು ಯಾರು ನಮಗಿಲ್ಲ ಸಂಬಳ ಇಲ್ಲ, ನಾವು ಟ್ಯಾಕ್ಸ್ ಕಟ್ತೀವಿ.
ಏ ಮತ್ತೆ ಯಾಕೆ ಈ ಕೆಲಸ ಎಲ್ಲ ಮಾಡ್ತಿದ್ದೀರಾ?
ನೋಡಿ ಎತ್ಕೊಂಡ್ ಬರ್ಬೇಕಾ ಸರ್? ಇದು
ಎಲ್ಲ ತೋರಿಸಿ ನೋಡಿ. ಇದು ನಂಬರ್
number plate ಇಲ್ಲ.
ಈ ಗಾಡಿದ ಪ್ರೈಸ್ ಎಷ್ಟಿರ್ಬೋದು ಸರ್?
ಇದು ನಂಬರೇ ಇಲ್ಲ.
ಯಾವ್ದಿದು ಗಾಡಿ?
ಈಗಿದ
ಟಾಟಾ.
ಟಾಟಾದು ಯಾವ್ದಿದು?
ಟಾಟಾ ಇದು ಸರ್, ಸುಮೋ ಏನಂತಾರೆ ಇದನ್ನ? ಏನ್ ಸರ್ ಹಿಂದ್ಗಡೆ ಹೆಸರು?
Five seven five two
ಹೆಸರೇನು ಜಿ ಎಸ್ ಟಿ ಕೊಡ್ತಾರೆ ಇದಕ್ಕೆ.
Ertiga Ertiga
open ಇದೆ ನೋಡಿ, ಇವೆಲ್ಲ ಹಂಗೆ
ಅಲ್ಲ ಅಲ್ಲ ಅಲ್ಲ, ಬನ್ನಿ, ಹೆಸರು ಬೇರೆ ಇದೆ ಇದಕ್ಕೆ.
ಎಲ್ಲ ಓಪನ್ ಇದಾವೆ,
ಎಲ್ಲ
ಇಲ್ಲೇನಿದೆ ಸರ್?
ಎಲ್ಲ ಓಪನ್ ಇದೆ.
ಗ್ರ್ಯಾಂಡ್
ಬನ್ನಿ
ಸುಮೋ ಗ್ರ್ಯಾಂಡ್ ಅಂತಪ್ಪ, ಸುಮೋ ಗ್ರ್ಯಾಂಡ್ ಗ್ರ್ಯಾಂಡ್ ಗಾಡಿ.
ಯಾರು ಏನ್ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ಅಲ್ಲ.
ನೋಡಿ ವೀಕ್ಷಕರೇ, ಒಂದು ನಾವು ಹೇಳ್ತಾ ಇರೋದು ಏನಂದ್ರೆ, ಇದೇ ವೆಹಿಕಲ್ಗಳನ್ನ ಇಲ್ಲಿಂದ ತೆಗೆದು ಅದು ಯಾವ ರೀತಿಯಲ್ಲಿ ಡಿಸ್ಕಾರ್ಡ್ ಮಾಡ್ತಾರೋ ಗೊತ್ತಿಲ್ಲ, ಗುಜರಿಗೆ ಹಾಕ್ಬೋದು ಅಥವಾ ಒಳ್ಳೆ ಹೊಸ ಹೊಸ ಗಾಡಿಗಳು ತಗೊಂಡಾಗ ಅದನ್ನು ನಾವು ಆ್ಯಕ್ಚುಲಿ ಸೇಲ್ ಮಾಡಿದರೆ ಒಳ್ಳೆ ದರ ಸಿಗತ್ತೆ.
ಒಳಗಿರುವಂತ ಐಟಮ್ಸ್ ಸಾಕಷ್ಟು ಎಲ್ಲ ನಾಶನೇ ಆಗ್ಬಿಟ್ಟಿದೆ ನೋಡಿ.
ಏನು ಒಂದು ಲಕ್ಷ ಬರಲಿ ಪರವಾಗಿಲ್ಲ, ಆದರೂ ಅಷ್ಟಾದರೂ ಒಂದು ದುಡ್ಡು ಬರುತ್ತೆ. ಇವರು ಒಂದು ಇಟ್ಕೊಳ್ಳೋಕೆ ಜಾಗ ಇಲ್ಲ ಇಲ್ಲಿ.
ಸರ್ ಸರ್ ಒಂದ್ ಸೆಕೆಂಡ್, ಇಲ್ಲಿ ತೆರಿಗೆ ಅದು ದುಡ್ಡು ಆಕ್ಷನ್ಗೆ ಹಾಕಿ ಬೇಗ ಮಾಡಿದಷ್ಟು ಏನಾಗ್ತದೆ ಅಂತ ಹೇಳಿದ್ರೆ ಒಳಗಡೆ
Parking waste parking.
ಅಕ್ರಮ ಅಕ್ರಮ ಅದೇ.
ಇರುವಂತ ಕಳ್ತನಗಳು ಕಳ್ತನಗಳಿಂದ ಒಳಗಡೆ ಏನು ಐಟಮ್ಸ್ ಇಲ್ಲ ಸರ್ ಒಳಗೆ.
ಹಾಂ,
ಇದು ನೋಡಿ ಸರ್, ತುಂಬಾ ಚೆನ್ನಾಗಿದೆ ಇದು ಗಾಡಿ.
ಈ ಗಾಡಿ ಸುಮಾರು ಯಾ
ಬಡವರಿದ್ದು ಕಣ್ಣು ಗೊತ್ಕೊಂತಾರೆ ಈ ಗಾಡಿಗೆ ಏನಾಗಿದೆಯಪ್ಪ, ಚೆನ್ನಾಗಿದೆ ಗಾಡಿ. ಟೈರ್ ನೋಡಿ, ಹೊಸ ಟೈರ್ ತೋರ್ಸಪ್ಪ, ಇದು ಹೊಸ ಟೈರು.
ಹೊಸ ಟೈರ್.
ಗಾಡಿ ಚೆನ್ನಾಗಿರೋ ಗಾಡಿಗಳನ್ನ ಮೂಲೆಗೆ ಹಾಕಿ ಇವ್ರ ಅಪ್ಪ ಏನ್ ಇವ್ರು ದರ್ಬಾರು ಅಧಿಕಾರಿಗಳದ್ದು.
ಈ ಟೈರ್ಗೆ ಎಷ್ಟು ದುಡ್ಡಾಗುತ್ತೆ
ಗಾಡಿ ಅಂತೂ ಯಾವ್ದು ಏನು ಅಂತ ಬ್ಯಾಡ್ ಕಂಡೀಷನ್ ಯಾವ್ದಿಲ್ಲ, ಎಲ್ಲ ನಿಲ್ಸಿ ನಿಲ್ಸಿ ಹಿಂಗಾಗಿರೋದಷ್ಟೇ.
ಚೆನ್ನಾಗಿದೆ ಗಾಡಿ, ಚೆನ್ನಾಗಿದಾವೆ ಗಾಡಿಗಳು. ಬನ್ನಿ ಬತ್ತ ಹಿಂದೆಯಿಂದ ತೋರಿಸ್ಕೊಂಡು ನೋಡಿ, ಗಾಡಿಗಳು ಇಷ್ಟು ಚೆನ್ನಾಗಿದಾವೆ.
ಸ್ವಲ್ಪ ಫಾಸ್ಟ್ ಮಾಡಬೇಕು ನಾವು, ತುಂಬ ಇದ್ದಾವೆ ನಮಗೆ.
ಡೆಸ್ಟರ್ ಡೆಸ್ಟರ್ ನಮ್ದಲ್ಲ ಅನ್ಸುತ್ತೆ ಅದು, ಜಿ ಅಲ್ಲ, ಇದು ನಮ್ದಲ್ಲ ಬಿಡಿ, ಏನೋ ಗೌರ್ಮೆಂಟ್ ಅಧಿಕಾರಿಗಳು.
ಬನ್ನಿ ಬನ್ನಿ ಹಂಗೆ ತೋರಿಸ್ತಾ ಬನ್ನಿ, ಎಷ್ಟೊಂದು ಐಟಮ್ಸ್ ಇದಾವೆ.
ಇಲ್ಲಿ ನೋಡಿ ಸ್ಕಾರ್ಪಿಯೋ ನೋಡಿ ಅಪ್ಪ, ನಡ್ರಿ ಬೋರ್ಡ್ ನಂಬರ್ ತೋರ್ಸ್ ನಡೀರಿ ಸರ್,
ತೋರಿಸ್ತಾ ಬನ್ನಿ ಹಂಗೆ.
ನಡ್ರಿ ನಡ್ರಿ.
ಬೋರ್ಡ್ ತೋರ್ಸ್ಕೊ ಬನ್ನಿ ಸರ್.
ಏನಕ್ಕೆ ಮಾಡ್ತಿರೋದು ಅಂದ್ರೆ ಒಳಗಡೆ ಎಲ್ಲ ಎಣ್ಣೆ ಎಲ್ಲ ಹೊಡ್ಕೊಂಡೆಲ್ಲ ಬಾಟ್ಲುಗಳೆಲ್ಲ ಸಿಗ್ತಾ ಇದೆಯಲ್ಲ ಅಣ್ಣ, ಯಾರು ಮಾಡ್ತಾ ಇಲ್ವಾ?
ಇಲ್ಲ, ನೀವು ಅವ್ರ ಮಾತಾಡೋದು ಇಲ್ಲ, ಸಾಹೇಬ್ರಿಗೆ ಹೇಳಿ ಜಾಗ
ಇದು ಯಾರು ಚೆಕ್ ಮಾಡಲ್ವಾ?
ನೋಡಿ ಇಲ್ಲೊಂದು ಸ್ಕಾರ್ಪಿಯೋ, ಅಲ್ಲೊಂದು ಅಲ್ಲೊಂದು ಟಾಟಾ ಸುಮೋ ಇದೆ ನೋಡಿ.
ಅಲ್ಲ, ಇದಕ್ಕೆಲ್ಲ ಪೋಷಣೆ ಕೊಡ್ತೀರಾ ನೀವು ಈ ಥರ ಈ ಥರದಕ್ಕೆ?
ಅಲ್ಲ, ಪಾಪ ಅವ್ರ ಕೆಲಸ
ಅವಾಗ ಕೇಳಿರಲ್ಲ ಅವ್ರು ಮೋಸ್ಟ್ಲಿ.
ಅಲ್ಲ, ನೀವು ನಿಮ್ಮ ಸಾಹೇಬ್ರಿಗೆ ಬೇಕಾದ್ರೆ ಹೇಳಿ ಹೋಗಿ, ಇಂಥವ್ರು ಬಂದಿದ್ದಾರೆ.
ನೋಡಿ ಗ್ಲಾಸ್ ಹೊಡೆದೋಗಿದೆ ಹೊರಗಡೆ.
ಎಲ್ಲ ಕೂರ್ದು ಬಾಟ್ಲಿ ಇದರ ಬಾಟ್ಲಿ ಎಲ್ಲ ಕಾರ್ಗಳಲ್ಲಿದೆ.
ಇಲ್ಲಿ ನೋಡಿ ಸ್ಕಾರ್ಪಿಯೋ ಗಾಡಿ ನೋಡಪ್ಪ,
ಅಂದ್ರೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಸೂಪರ್ವೈಸ್ ಮಾಡಲ್ಲ,
ನೋಡಿ ಈ ಗಾಡಿ ಅಲ್ಲ, ಈ ಗಾಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಎಷ್ಟು ಸಕಾಲ ಇದೆ ನೋಡಿ ಇದು.
ಇನ್ಸ್ಪೆಕ್ಷನ್ ಮಾಡಲ್ಲ ಕಾಣ್ತದೆ.
ಅಲ್ಲ, ಇದು ಯೂಸ್ ಮಾಡೋಕ್ಕಾಗಲ್ವಾ ಇವ್ರಿಗೆ?
ಎಷ್ಟು ಚೆನ್ನಾಗಿದೆ ನೋಡಿ
ನೋಡಿ, ನಾನು ಒಂದು ವಿಚಾರ ಹೇಳ್ಬೇಕಂತಿದ್ದೀನಿ. ಈ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ, ಸರ್ಕಾರ ಬದಲಾದಂಗೆ ಇವರಿಗೆಲ್ಲ ಈಗ ಹೊಸ ಗಾಡಿಗಳು ಇಪ್ಪತ್ತೆಂಟು ಲಕ್ಷ, ಮೂವತ್ತೆಂಟು ಲಕ್ಷ ಎಲ್ಲ.
ಹೊಸ ಹೊಸ ಗಾಡಿಗಳು ಬೇಕು. ಸರಿಯಾಗಿ ಕೆಲಸ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೂ ಹೊಸ ಹೊಸ ಗಾಡಿಗಳು ಬೇಕು. ಈ ಅಯೋಗ್ಯರಿಗೆ ಇರುವಂತ ಗಾಡಿಗಳನ್ನ ಸರಿಯಾಗಿ ನೋಡ್ಕೊಳಕ್
ಸರ್. ಅದಕ್ಕೆ ಸರ್
ಚೆನ್ನಾಗಿದೆ.
ಆಗಲ್ಲ.
ಸರ್ ಅದಕ್ಕಿಂತ ಒಳ್ಳೆ ಇನ್ನೊಂದು ದೇವಲ ನೋಡಿ ಸರ್.
ಬನ್ನಿ ಬನ್ನಿ.
ಇಲ್ಲಿ ಇಲ್ಲಿ ನೋಡಿ ಸರ್, ಮನೆ ಸರ್, ಇದು ಗಾಡಿ ಚೆನ್ನಾಗಿದೆ.
ಎಷ್ಟು ಒಳ್ಳೆ ಗಾಡಿ ಇದು. ಹಾ,
ಇದನ್ನ ಓಡಿಸೋದಕ್ಕೆ ಅವ್ರಿಗೆ ಹೋಗ್ತಾ ಇಲ್ಲ. ಮಾನ ಮರ್ಯಾದೆ ಬಿಟ್ಟು ಬಾಡಿಗೆಗೆ ತಗೊಂಡವ್ರೆ ಗಾಡಿ. ಇಲ್ಲಿ ನೋಡಿ ಎಷ್ಟು ಗಾಡಿಗಳಿದೆ ಬಾಡಿಗೆಗೆ.
ಬಾಡಿಗೆ ತಗೋ ಮೂವತ್ತ ಹಾ ಒಂದು ಒಂದೇ ಒಂದು
ಯಾರು ಇವ್ರ ಅಪ್ಪಂದ ದುಡ್ಡು ಸರ್? ನಮ್ಮ ದುಡ್ಡು ಅಲ್ವಾ?
ಬನ್ನಿ, ಈಗ ಸದ್ಯಕ್ಕೆ ಅದಕ್ಕೆ ಡಿವಿಯೇಟ್ ಆಗೋದ್ ಬೇಡ.
ಅರವತ್ತು ಎಪ್ಪತ್ತು ನೋಡಿ, ಅಲ್ಲೊಂದಿದೆ, ಅಲ್ಲೊಂದಿದೆ, ಬನ್ನಿ.
ಓ ಅಲ್ಲಿ ನೋಡಿ ಅದಾಯ್ತು ಸರ್.
ಅಲ್ಲ, ಇದೆ, ಈ ಕಡೆ ಇದೆ ರಾಶಿ.
ಇಲ್ಲಿ ಇಲ್ಲಿ ಇಲ್ಲಿ
ಹಿಂಗ ಹಿಂಗ್ ಬರೋಣ ಬನ್ನಿ ಸರ್.
ಅಲ್ಲ, ಇಲ್ಲಿ ಮಧ್ಯದಲ್ಲಿದೆ, ಬಿಟ್ಟು ಹೋಗುತ್ತೆ, ಬನ್ನಿ.
ಬಂದೆ
ಬನ್ನಿ ಬನ್ನಿ ಬನ್ನಿ.
ಹೊಸ ಹೊಸ ಗಾಡಿಗಳು.
ನೋಡಿ ಎಷ್ಟು ಗಾಡಿಗಳಿದೆ ನೋಡಿ. ಈಗ ಯಾಕೋ ನಿಮ್ಗೆ ಹಳೇದು ಕಾಣಿಸ್ತಾ ಇದೆ, ಆದ್ರೆ ಇದು ಚೆನ್ನಾಗಿದ್ದಾಗ್ಲೇ ಇದನ್ನ ವ್ಯವಸ್ಥೆ ಮಾಡ್ಬಿಟ್ಟು ಏನೋ ಮಾಡ್ಬಿಟ್ಟಿತ್ತು ನೋಡಿ.
ಯಾವ್ದು ಸರ್ ಇದಕ್ಕೆ ಮುಂಚೆ ಆರ್ಡರ್ ಮಾಡಿದ್ರೆ ಹೈಬ್ರಿಡ್ ಇನೋವಾನ ಯಾವುದು?
ಗ್ರ್ಯಾಂಡ್
ಇಲ್ಲಿ ಎಷ್ಟು ವೆಹಿಕಲ್ಸ್ ಇದೆ ನೋಡಿ.
ಒಂದು, ಎರಡು, ಮೂರು, ಇಲ್ಲೆಲ್ಲ ವೇಸ್ಟ್ ಗಾಡಿಗಳೇ.
ನಾವು ನೋಡ್ದಂಗೆ ಸಾಧಾರಣ ಒಂದು ನೂರು ವೆಹಿಕಲ್ ಮೇಲೆ ಇಲ್ಲಿ ಇದೆ. ಈಗ ಇದ್ರದ್ದು ಪ್ರಾತ್ಯಕ್ಷಿಕೆ ತೋರಿಸ್ತಾ ಇದೀವಿ ನಾವು.
ಇದೊಂದು ಇಲ್ಲಿ, ಅದು ವೇಸ್ಟ್, ಅದು ವೇಸ್ಟ್ ಗಾಡಿನೇ ಎಲ್ಲ.
ಓಹೋ
ಹಾ, ಅಲ್ಲ, ಅವರು ವೇಸ್ಟ್ ಇಲ್ಲ ಅಂದ್ರೆ ವೇಸ್ಟ್ ಮಾಡ್ತಾರೆ ಬಿಡಿ.
ಅದೇ ಅದೇ ದುಡ್ಡು ಕಮಿಷನ್ ಬೇಕಲ್ಲ.
ಹಾಗೆ
ಇದು ನಿಮ್ಮದು ಫಿನಿಶ್ ಆಯ್ತು ಸರ್, ಫಿನಿಶ್ ಆಗ್ತಾ ಇದೆ,
ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡೋಣ.
ಹ್ಮ್ ಏನು
ಫಿನಿಶ್ ಆಗ್ತಾ ಇದೆ.
ಅದು ನಿಮ್ದ್ರಲ್ಲಿ ನೆಟ್ವರ್ಕ್ ಇದು ಮೋಸ್ಟ್ಲಿ ಯೂಸಲ್ಲಿ ಇದೆ ಅನ್ಸುತ್ತೆ.
ಇದು ನೋಡಿ ಎಷ್ಟು
ಇಲ್ಲ ಇಲ್ಲ
ಹಾ ಹಾ ಇಲ್ಲ, ಅಲ್ಲಿ ಟೈರ್
ಚೆನ್ನಾಗಿದೆ ಗಾಡಿ,
ಇಲ್ಲ ಇಲ್ಲ, ಸ್ಕ್ರ್ಯಾಪ್
ಇದಾಗಿದೆ ನೋಡಿ.
ಎಷ್ಟು ಚೆನ್ನಾಗಿದೆ. ಇವೆಲ್ಲ
ಸ್ಕ್ರ್ಯಾಪ್ ಇವೆಲ್ಲ
ಹಾ,
ಏನಾಗಿದೆ ಗಾಡಿಗಳಿಗೆ ಸರ್?
ಸ್ಕ್ರ್ಯಾಪ್ಗಳು ಇವು.
ಇದು ಇಷ್ಟು ದಿನ ಆಗಿದೆ
ಅಲ್ಲ, ಇದೆಲ್ಲ ಏನಪ್ಪ ಅರ್ಥನೇ ಆಗಲ್ಲ. ಜನಗಳು ಜನರು ಇದ್ರ ಬಗ್ಗೆ ಯಾವುದು ಹಾ ಅಲ್ಲ, ಜನಗಳು ಇದ್ರ ಬಗ್ಗೆ ಯಾವುದು ತಲೆ
ಹೊಸ ಗಾಡಿ ತಗೊಳ್ಳುವಾಗ ಕಮಿಷನ್ ಸಿಗುತ್ತೇನೋ, ಅದಕ್ಕೆ ಈ ಥರ ಮಾಡ್ತಾ ಇದ್ದಾರೆ.
ಹೊಸ ಗಾಡಿ.
ಕೆಡಿಸ್ಕೋತಾ ಇಲ್ಲ. ನಮ್ಗೆ ಆಶ್ಚರ್ಯ ಆಗುತ್ತೆ. ಎಷ್ಟೆಷ್ಟು ಲಕ್ಷ ಇದ್ರಲ್ಲಿ ರಿಕವರ್
ಅದು ಒಳ್ಳೆ ಗಾಡಿಗಳು ಅವು,
ಬನ್ನಿ ಬನ್ನಿ
ಮಾಡ್ಬೋದು ನೋಡಿ. ಒಳ್ಳೆ ಗಾಡಿ ಬಳಸಂತ ಬಳಸಕ್ಕೆ ಯೋಗ್ಯವಿರುವಂತಹ ವೆಹಿಕಲ್ಗಳು ಇದೆಲ್ಲ.
ಚೆನ್ನಾಗಿದೆ ನೋಡಿ. ಸ್ಕ್ರ್ಯಾಪ್
ಎರಡು ಲಕ್ಷ ಎರಡೂವರೆ ಲಕ್ಷಕ್ಕೆ ಇದು ಸೇಲ್ ಆಗ್ಬೋದು ಮಾಡಿದ್ರೆ.
ಸರ್, ಇವೆಲ್ಲ ಹೊಸ ಗಾಡಿಗಳು ಸರ್. ಆ ಕಡೆ ನೋಡಪ್ಪ
ಅಲ್ಲ,
ಸರ್ಕಾರ ಮನಸ್ಸು ಮಾಡ್ಬೇಕಷ್ಟೇ. ಇಲ್ಲಿ ನೋಡಿ, ಆ ಲಾರಿ ಅಲ್ಲ ಸೇಲ್ಗೆ
ನೋಡಿ, ಇಲ್ಲೊಂದು K zero one G five two nine
ಸೀಲ್ದಾಗಿದೆ.
ಲಾರಿನೂ scrap ಹಾಕಿರೋ ಥರ ಇದೆ.
four ಇಲ್ಲೊಂದು ನೋಡಿ
ಈಗ ನಾವು ಒಂದು ಮಾಡ್ಬೇಕಿದು, ಎಲ್ಲ ವೆಹಿಕಲ್ಗಳದ್ದು ನಂಬರ್ ಪ್ಲೇಟ್ ಇದು ಸಿಗುತ್ತೆ ನಮ್ಗೆ, ಡೀಟೇಲ್ಸ್ ಸಿಗುತ್ತೆ.
ನಂಬರ್ ಬರ್ಕೊ
ಆಲ್ಮೋಸ್ಟ್ ಇದರಲ್ಲಿ ಬಂದಿದೆ ಲೈವಲ್ಲಿ.
ಒಂದು ಅಷ್ಟು ವೆಹಿಕಲ್ದು ಲಿಸ್ಟ್ ಮಾಡಿಬಿಟ್ಟು ಯಾವ ಯಾವ ಇಯರ್ದು ಅಂತ.
ನೋಡಿ ಸರ್. ಸರ್ಕಾರಿ ಗಾಡಿಗಳ ಮೇಲೆ ಪರ್ಕೆ, ಬೂಟು ಎಲ್ಲ ಇದೆಪ್ಪ.
ಅಲ್ಲ, ಇಲ್ಲ, ಅದು ವೇಸ್ಟ್ ಅಂತ ವೇಸ್ಟ್ ಅಂತ ಇಟ್ಟಿದ್ದಾರೆ.
ವೇಸ್ಟ್ ಅಂತ ತೋರಿಸ್ಕೊಳ್ಳೋಕೆ ಇಟ್ಟು
ಬಾಟ್ಲುಗಳೇ ಇದೆಯಂತೆ, ಇನ್ನು ಇದೇನು ದೊಡ್ಡ ವಿಚಾರ.
ಅಲ್ಲ, ಅದು ವೇಸ್ಟ್ ಅಂತ ತೋರಿಸ್ಕೊಳ್ಳೋಕೆ ಇಟ್ಟಿದ್ದಾರೆ ಅದು.
ಅಲ್ಲ, ಬ್ಯಾಂಗ್ಳೂರ್ ಪೇಜ್ ಬೇರೆಯವ್ರು ಯಾರಾದ್ರೂ ಮಾಡ್ತಾ ಇದಾರಾ?
ನಂದ್ರಲ್ಲಿ ಹೋಗ್ತಾ ಇದೆ, ಬನ್ನಿ
ಇಲ್ಲ ಆಗ್ತಾ ಇದೆ.
ಹಾ, ಅದ್ರಲ್ಲಿ ಹೋಗ್ತಾ ಇದೆ.
ನಂದ್ರಲ್ಲಿ ಹೋಗ್ತಾ ಬನ್ನಿ ಬನ್ನಿ ಬನ್ನಿ.
ಬನ್ನಿ, ಬೇಗ ಬನ್ನಿ. ನಡೆಯೋ ಟೈಮ್ ಕಮ್ಮಿ ಮಾಡ್ಬೇಕು ನಾವು.
ನೋಡಿ ಇದೊಂದು
ಅಲ್ಲೇ ಹೊರಗಡೆ ಹೋಗೋಣ ಮಾರ್ನಿಂಗ್.
ಗಾಡಿ, ಇದೊಂದು ನೋಡಿ K zero one G six two four eight, K zero one G five two nine three.
ಇದು ಸ್ಕ್ರ್ಯಾಪೇ.
ನೋಡಿ, ಎಲ್ಲ ಓಪನ್ ಇದೆ ನೋಡಿ.
ಏ ಯಾರನ್ನ ಇರ್ಬೋದು ಸರ್, ಏನಾರ ಬಾಟ್ಲು ಕುಡಿಬೋದು, ಎಣ್ಣೆ ಹೊಡಿಬೋದು.
ನೋಡಿ, ಎಲ್ಲ ಇದು ಲಾಕೇ ಮಾಡಿಲ್ಲ.
ನೋಡಿ ಸ್ವಾಮಿ, ಕವರೇ ಕಿತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಕವರೇ ಕಿತ್ತಿಲ್ಲ ಅಂತ ಗಾಡಿನ ಮೂಲೆಗೆ ಹಾಕವ್ರೆ.
ಅಲ್ಲ, ಕೀಗಳೇನಾದ್ರು ಕೀಗಳೆಲ್ಲ ಇಟ್ಟಿರ್ತಾರೆ ಇವರು.
ಹಾ,
ಎಷ್ಟು ಚೆನ್ನಾಗಿದೆ.
ಕವರೇ ಕಿತ್ತಿಲ್ಲ, ಇನ್ನಷ್ಟು ಮಾತ್ರ ಇದೆ ನೋಡಿ. ಇಲ್ಲಿ ತೋರ್ಸಪ್ಪ, ಇಲ್ಲಿಂದ ಹಿಂಗೆ ಇದ್ರ ಇನ್ಚಾರ್ಜ್ ಯಾರು? ಇದೆಲ್ಲ ತೋರ್ಸ್ಕೊ.
ಇಲ್ಲೇ ನಮಗೆ ಇನ್ನೊಂದು ನಾಚಿಕೆ ಆಗುತ್ತೆ. ಇದೇ ವೆಹಿಕಲ್ಗಳನ್ನ ಇಟ್ಕೊಂಡು ಈ ಹೈವೇ ಇದರಲ್ಲಿ ಇವರು ತನಿಖೆ ಲೆಕ್ಕದಲ್ಲಿ, ಅಂದ್ರೆ ನಮ್ಗೆ ಜಿ ಎಸ್ ಟಿ ಬರಬೇಕು ಅಂತ ಒಂದು ಲೆಕ್ಕದಲ್ಲಿ ಇದೇ ವೆಹಿಕಲ್ಗಳನ್ನ ಬಳಸ್ಕೊಂಡು ಅಲ್ಲಿ ದಂಧೆ ಮಾಡ್ತಾ ಇರ್ತಾರೆ.
ನೋಡ್ರಿ
ಒಂದ್ ಕಡೆ ಅವರಿಗೆ ಹೊಸ ವೆಹಿಕಲ್ ಬೇಕು.
ಈಗ ಸರ್ ಒಂದ್ ಕೆಲಸ ಮಾಡಿ ಸರ್, ಸರ್ ಇದನ್ನ ಒಂದಷ್ಟು ವಿಚಾರಗಳನ್ನ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿ.
ಇದನ್ನ ಅಲ್ಲಲ್ಲ, ಇಲ್ಲ ಸರ್, ಅಲ್ಲೋಗಿ ಹೋಗೋಣ.
ಅಲ್ಲ, ಇದು ಎಂಡ್ ಮಾಡ್ಬಿಟ್ಟು ಮುಂದೆ ಇನ್ನೊಂದು ಮಾಡೋಣ.
ಹಾ,
ಇದು ಎಂಡ್ ಮಾಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮಾಡೋಣ.
ಕಂಟಿನ್ಯೂ ಹೋಗೋಣ, ಕಂಟಿನ್ಯೂ ಹೋಗೋಣ, ಚೆನ್ನಾಗಿ ನೋಡಿ.
ಇಲ್ಲ, ಕಂಟಿನ್ಯೂ ಹೋಗೋಣ, ಅದು ಕಂಟಿನ್ಯೂ ಹೋಗೋಣ. ಅದು ನೋಡೋರಿಗೆ ಗೊತ್ತಾಗಲ್ಲ.
ಇಲ್ಲಿ ತೋರಿಸಿ ಸ್ವಲ್ಪ.
ಟೂ ಜೀರೋ ಟೂ live
ಹಾ, ಅಲ್ಲೋಗಿ ಅಲ್ಲೋಗಿ ನೋಡಿ, ಎಲ್ಲ ವೆಹಿಕಲ್ಲು ಕವರ್ ಆಗಬೇಕು.
ಎಲ್ಲ ಸುಮಾರು ಒಂದು ಒಂದು ಮೂವತ್ತು ನಲ್ವತ್ತು ಗಾಡಿ ಇದೆಯಾ?
ಇಲ್ಲೇನೆ ನಲ್ವತ್ತು ಗಾಡಿ ಸರ್, ಇಷ್ಟೇ ಅಲ್ವಾ?
ನಲ್ವತ್ತು ಗಾಡಿ ಇದೆ.
ಇಲ್ಲ ಇಲ್ಲ, ಜಾಸ್ತಿ ಆ ಕಡೆ ಇದೆ ಇರುತ್ತೆ, ಇನ್ನ
ಆ ಕಡೆ ಇದೆಯಾ?
ಅಧಿಕಾರಿಗಳ ಹತ್ರ ಹೋಗಿ ಬಂದ್ಬಿಟ್ಟು ಸರ್, ಈಗ ನಿಧಾನ
ಇರುತ್ತೆ ಬಿಡಿ.
ಪಾರ್ಕಿಂಗ್ ಜಾಗನೂ ವೇಸ್ಟ್ ಇಷ್ಟು.
ಹಾ ಬನ್ನಿ.
ಈ ಕಡೆಯಿಂದ
ಇಲ್ಲ ಇದೆ ಈ ಕಡೆ.
ಇವೆಲ್ಲ ಸೀಸ್ ಮಾಡಿರೋ ಗಾಡಿಗಳಲ್ವಾ?
ಆಫೀಸರ್ಸ್ ಇರ್ತಾರೆ, ಪರವಾಗಿಲ್ಲ, ಐದುವರೆ ಮೇಲೆ ಆದ್ರೂ ಇರ್ತಾರೆ. ಅವ್ರದ್ದೆಲ್ಲ ಲೆಕ್ಕಾಚಾರಗಳು ಮುಗಿಬೇಕಲ್ಲ.
ಓ, ಆ ಕಡೆ ಇದಾವೆ ಇನ್ನು.
ಇದ್ದಾವೆ ಸರ್, ಅದೇ ಹೇಳಿ ಸರ್, ಆ ಮೂಲೆಯಲ್ಲಿದೆ, ಮೂಲ ಮೇಲೆ ಇದೆ. ಇಬ್ರು ಮಾಡ್ರ, ನಾನು ನೋಡಿ ಏನು.
ನೋಡಿ, ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಅಧಿಕಾರಿಗಳಿಗೆ ಇಂಚಿತ್ತು ಇಲ್ಲ.
ಅಲ್ಲ
ಯಾರಪ್ಪನ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಗಾಡಿಗಳನ್ನ ಈ ಮಟ್ಟಕ್ಕೆ ತೆಗೆದು ಮೂಲೆಗೆ ಬಿಸಾಕಿದ್ದಾರೆ ಅಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಒಂದಿಷ್ಟು ಇಲ್ಲ. ಇಂಥ ಅಧಿಕಾರಿಗಳನ್ನ ಕಟ್ಕೊಂಡು ಏನಪ್ಪ ನಾವು ಉದ್ಧಾರ ಮಾಡೋದು? ಹಾ, ಏನ್ ಉದ್ಧಾರ ಮಾಡುತ್ತೆ ಹೇಳಿ? ಸರ್ಕಾರ ಏನಕ್ಕಿದೆಯೋ ಸರ್ಕಾರ ಗೊತ್ತಿಲ್ಲ. ಇವ್ರನ್ನೆಲ್ಲ ನೋಡ್ಕೊಂಡು ಹೋಗಿದ್ಯೋ ಇಲ್ಲ ಇವರೆಲ್ಲ ಈ ತರ ಮಾಡಿ ನಾನು ನಿಮ್ಮ ಹಿಂದೆ ಇದ್ದೀನಿ ಅಂತ ಸರ್ಕಾರದಲ್ಲಿ ಇದಾರೋ ಗೊತ್ತಿಲ್ಲ ಅಧಿಕಾರಿಗಳು. ಇವ್ರಿಗೆ ಹೊಸ ಹೊಸ ಗಾಡಿಗಳು ಬಂದಾಗ ಹಳೆ ಗಾಡಿಗಳನ್ನ ಇವ್ರಿಗೆ ಏಕತೆ ಇಲ್ಲ ಅಂದಾಗ ಸೇಲ್ ಮಾಡ್ಬೇಕಾಗುತ್ತಪ್ಪ, ಹರಾಜಿಗೆ ಹಾಕ್ಬೇಕಾಗುತ್ತೆ. ಕಾನೂನು ರೀತಿ ಹರಾಜಿಗೆ ಹಾಕೊಂಡು ಮಾಡ್ಬೇಕಾಗುತ್ತೆ. ಈ ಮೂಲೆಯಲ್ಲಿ ಈ ತರ ಯಾರನ್ನಾಗ್ಲಿ ಈಗ ಒಂದು ಕಾರ್ ತಗೊಂಡ್ರೆ ನಮ್ಮ ಮನೆಗಳಲ್ಲಿ ಆ ಮನೆಗೆ ಒಂದು ಗೆರೆ, ಕಾರ್ ಮೇಲೆ ಒಂದು ಗೆರೆ ಬಿದ್ದರೆ ನಾವು ನಿದ್ದೆ ಹೋಗಲ್ಲ.
ರೆಡ್ಡಿ ರೆಡ್ಡಿ ದುಡ್ಡು ಅವ್ರ ಕಾಸಿನಲ್ಲಿ ತಗೊಂಡವ್ರ ಅಂತ ಅವ್ರು ಅವ್ರ ಕಾಸು.
ಹ್ಮ್, ಅದೇ ಸರ್ಕಾರಿ ದುಡ್ಡಲ್ವಾ? ಪುಕ್ಷಟಿ ಡೀಸೆಲ್, ಪುಕ್ಷಟಿ ಗಾಡಿ, ಗಾಡಿಗಳ ಮೂಲೆಗೆ.
ಕೆಲವರಿಲ್ಲ ಅಲ್ಲ ಯಾರು
ಈಗ ಅದು ಎಲ್ಲ ಹಳೇದಾಯ್ತು ಅಂದ್ರೆ ಹೊಸ ಮಾಡಲ್ ಗಾಡಿಗಳು ಬೇಕು ಅವ್ರಿಗೆ.
ಅದೇ
ಅದ್ ಗಾಡಿಗಳು ಏನಕ್ಕೆ ಸಾಕಷ್ಟು ಗಾಡಿಗಳು ನಾವು ಎಲ್ಲ ಕಡೆ ಹಿಡಿತಾ ಇದೀವಲ್ಲ ಮಹೇಶ್, ಇವ್ರ ಫ್ಯಾಮಿಲಿಗಳು ಯೂಸ್ ಮಾಡ್ಲಿಕ್ಕೆ ಅಂತ ಹಿಡಿ, ಅದಕ್ಕೆ ಅನ್ಬಿಟ್ಟು ಹೊಸ ಗಾಡಿಗಳು ತಗೊಳ್ಳೋದು ಇವ್ರು, ಕೆಲಸ ಮಾಡ್ಲಿಕ್ಕೆ ಅಂತ ತಗೊಳ್ಳಲ್ಲ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಇವ್ರ ಇವರು ಕಷ್ಟಪಟ್ಟು ಕಟ್ಟಿದಾರಲ್ಲ ತೆರಿಗೆ, ಅದರಿಂದ ನೋಡಿ ಏನ್ ಗಾಡಿಗಳ ಇವು.
ನೋಡಿ. ಇಲ್ಲಿ ತುಂಬ ಹಳೆಯ ವರ್ಷ ಹಳೆಯ ಗಾಡಿಗಳು.
ಹಾ, ಇಂಥ ಗಾಡಿಗಳು ಬಡವ್ರ ಬಗ್ಗರ್ಗಿದ್ರೆ ಇಷ್ಟು ಜನ ಬದುಕ್ತಾರೆ ಗೊತ್ತಾ? ಕಾರ್ ಇಲ್ಲದೆ ಎಷ್ಟೋ ಜನ ಇದ್ದಾರೆ ನೋಡಿ. ಮೂರ್ತಿ ಈ ಕೈ ಈ ಕಡೆ ಬನ್ನಿಯಪ್ಪ. ಈ ಡೋರ್ ಕಿತ್ತು ಪಕ್ಕದಲ್ಲಿ ಇಟ್ಟವ್ರಂದ್ರೆ ಏನ್ ಆಕ್ಸಿಡೆಂಟ್ ಆಗಿದೆ ಗಾಡಿಗೆ? ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ ಅಧಿಕಾರಿಗಳು, ಮೇಲಧಿಕಾರಿಗಳಿಗೂ?
ಅಧಿಕಾರಿಗಳಿಗೆ ಇವಾಗ ಹೊಸದು ಹೈಬ್ರಿಡ್ ಇನೋವಾ ಬರ್ತಾ ಇದೆ.
ಮೇಲಧಿಕಾರಿ ಮೇಲೆ ಕೂತಿದ್ದಾರೆ, ಅದಕ್ಕೆ ಮೇಲಧಿಕಾರಿ
ಅಲ್ಲ, ಪುಣ್ಯಕ್ಕೆ ಟೈರ್ ತೆಗೆದು ಮಾರಿಲ್ಲ.
ಸ್ಟೀರಿಯೋ ಸಿಸ್ಟಮ್ಗಳು ಇಲ್ಲ ಸರ್ ಯಾವ್ದ್ರಲ್ಲೂ.
ಅದೊಂದು
ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತಾರೆ ಸರ್. ಅದೆಲ್ಲ ಕೇಳೋದ ಬನ್ನಿ.
ಸರ್, ಮೇನ್ ಮೇನ್ ಪಾರ್ಟ್ ಬಿಚ್ಚಿಬಿಡ್ತಾರೆ ಸರ್, ಇವ್ರು ಇವರೇ ಬಿಚ್ಚಿ
ಇಂಜಿನ್ ಇರಲ್ಲ ಇದಕ್ಕೆ, ಬಿಚ್ಚಿಟ್ಟಿದ್ದಾರೆ.
ಎಲ್ಲ ಸ್ಟೀರಿಯೋ ಸಿಸ್ಟಮ್ ಎಲ್ಲದರಲ್ಲೂ ಬಿಚ್ಚಿದ್ದಾರೆ ನೋಡಿ,
ಅರ್ಧ ಇದೆ,
ಥೆಫ್ಟ್ ಕೇಸ್ ಹಾಕ್ಬೇಕು ಸರ್, ಕಳ್ತನ
ಎಲ್ಲ ಓಪನ್.
ಮುಂದೆ ಇದೆ, ಮುಂದೆ. ಯಾಕಂದ್ರೆ ನಂಬರ್ ಬೇಕು ನಮಗೆ. ಮುಂದೆ ಹೋಗು.
ಸರ್, ಕಳ್ತನ ಕೇಸ್ ಹಾಕ್ಬೇಕಾಯ್ತು. ಅಧಿಕಾರಿಗಳು ಮಾನ ಮರ್ಯಾದೆ ಇದ್ರಿದೆ ಅವ್ರಿಗೆ.
ಅದೊಂದು ಆಕ್ಸಿಡೆಂಟ್ ಆಗೋ ಗಾಡಿ ಹಂಗೆ ಇದೆ.
ಇಲ್ಲ ಅಂದ್ರೆ ನಾನು ಅಲ್ಲಿ ನೋಡಿದ್ದೆ ಅವಾಗ, ಇಲ್ಲಿ ಫುಲ್ ಇದೆ.
ಸಿಸ್ಟಮ್ಗಳು ಒಂದೂ ಇಲ್ಲ, ಕಿತ್ಕೊಂಡ್ಬಿಟ್ಟಿದ್ದಾರೆ.
ಓಹೋ,
ಏನೇನ್ ಬೇಕು ಎಲ್ಲ ಬಿಚ್ಕೊಂಡು ಹೋಗುವ, ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಏನೇನು ಐಟಮ್ಗಳೆಲ್ಲ ಬಿಚ್ಚೋರು ಇಲ್ಲಿ.
ಅಲ್ಲಿ ತೋರಿಸಿ
ಎಲ್ಲಾದ್ರಲ್ಲೂ ಮಾಡಿದ್ದಾರೆ
ಸರ್.
ಬಿಚ್ಚಿದ್ದಾರೆ ಸರ್. ಇಲ್ಲಿ ಕಸ್ಟಮ್ಸ್ ಕೊಟ್ಬಿಟ್ಟಿದ್ದಾರೆ,
ಸರ್, ಯಾರಿಗೂ ಗುಜರಿಗೂ ಹಾಕಲ್ಲ, ಇನ್ನೇನು ಮಾಡೋದಂತ ಇರ್ಬೇಕು.
ಇಂಜಿನ್ ಇದೆಯಾ ಇಲ್ಲೋ ಗೊತ್ತಿಲ್ಲ, ಇಂಜಿನು ತೆಗೆದಿರ್ತಾರೆ.
ನೋಡಿ.
ಬಿಚ್ಚಿದ್ದಾರೆ ನೋಡಿ.
ನೋಡಿ, ನಾವು ಜನಸಾಮಾನ್ಯರಿಗೆ ಒಂದು ಮಾಹಿತಿ ಕೊಡ್ಬೋದು ಇವಾಗ.
ಯಾವ
ಯಾವ್ದಾದ್ರು ಇಂಥ ವೆಹಿಕಲ್ಗಳು ನಿಮ್ಮ ಹತ್ರ ಇದ್ರೆ, ನಿಮಗೆ ಎಲ್ಲೋ ಜೆ ಸಿ ರೋಡಲ್ಲಿ ಏನೋ ಪಾರ್ಟ್ ಸಿಕ್ಕಿಲ್ಲ ಅಂದ್ರೆ ಇಲ್ಲಿ ಜಿ ಎಸ್ ಟಿ ಆಫೀಸರ್ಸ್ ಅನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇಲ್ಲಿರುವ ಪಾರ್ಟ್ಗಳನ್ನ ಬಿಸಿ ಕೊಡ್ಬೋದು.
ಅಲ್ಲಿ ತೋರಿಸಿ ಪಾರ್ಟ್ ಪಾರ್ಟ್ ಬಿಚ್ಕೊಡ್ತಾರೆ. ಅದು ನೋಡಿ, ಅದು ತೋರ್ಸಪ್ಪ
ಸ್ಪೇರ್ ಪಾರ್ಟ್ಸ್
ಅದನ್ನ ಸುಮ್ಮನೆ ನೀವು ಎಲ್ಲೆಲ್ಲೋ ಹೋಗ್ತೀರಾ ಹುಡ್ಕೊಂಡು ಕಷ್ಟಪಡೋದು
ನೋಡಿ. ಇದು
ಶಿವಾಯ್ ಸರ್,
ಬೇಕಾಗಿಲ್ಲ. ಮಾರುತಿ ಮಾರುತಿದ್ ಬೇಕಾ, ಟಾಟಾ ಸುಮೋದು ಬೇಕಾ, ಯಾವ ವೆಹಿಕಲ್ ಬೇಕು? ಇಲ್ಲಿ ಜೈಲೋ
ಶಿವಾಜಿನಗರಲ್ಲಿದೆ,
ಇಲ್ಲಿ ಲೀಗಲಿ ಅಲ್ಲ, ಅದು ಇಲ್ಲಿಗಲಿ ಆಗಿ
ಮಹೀಂದ್ರದವ್ರದ್ದಿದೆ ಇನ್ನೊಂದು ಗಾಡಿ
ಗುಜರಿ
ಕೊಡ್ತಾರೆ
ಆ ಕಡೆ ತೋರಿಸಿ, ಇಲ್ಲಿ ಚೆನ್ನಾಗಿದೆ ನೋಡಿ ಸರ್.
ಶಿವಾಜಿನಗರಲ್ಲಿ
ಸುಮ್ಮ
ಅಲ್ಲ, ಎಲ್ಲ ಟೈಪ್ ಇದು ಸಿಗುತ್ತೆ. ಇಲ್ಲಿ ಗುಜರಿ ಅಂಗಡಿ ಒಂದು ಓಪನ್ ಮಾಡ್ಬೋದು.
ಎಲ್ಲ
ಸರ್, ಇದು ನೋಡಿ ಸುಮ್ಮ ಚೆನ್ನಾಗಿದೆ.
ಇವು ಬಹಳ ಚೆನ್ನಾಗಿದ್ದಾವೆ.
ಇಷ್ಟ
ಏ ಒಂದ್ಸಲಿ ಬಾನೆಟ್ ಓಪನ್ ಮಾಡಿ, ಏನಾರು ಇದೆಯಾ ನೋಡೋಣ ಒಳಗಡೆ. ಓಪನ್ ಮಾಡಿ ಬಾನೆಟ್, ಅದನ್ನು ಬಿಚ್ಕೊಂಡು ಹೋಗ್ಬಿಟ್ಟವ್ರ ನೋಡಿ.
ಕೊನೆಗೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬೇಡಿ,
ಅವುಗಿ ಬೀರುತ್ತೆ ಅಂತ ಭಯ ನನಗೆ.
ಇಂಜಿನ್ ಎಲ್ಲ ಇದೆ, ಬ್ಯಾಟ್ರಿ ಇದೆ, ಎಲ್ಲ ಇದೆ,
ಇಂಜಿನ್ ಇದೆ.
ಬನ್ನಿ
ಏನಲ್ವ
ಇರೋದೆಲ್ಲ ಇದೆ ಬಿಡಿ.
ಇರೋದೆಲ್ಲ ಇದೆ.
ಏನು ಇಲಿಗಳೊಂದು ಬಿಟ್ಟು ಎಲ್ಲ ಇದೆ ನೋಡಿ. ಇಲ್ಲಿ ಆ ವೆಹಿಕಲ್ಗಳನ್ನು ತೋರಿಸಿ, ಇವರಿಗೆ ಮಜಾ ಮಾಡೋಕ್ಕೆ ಇಂಥ ವೆಹಿಕಲ್ಗಳು ಬೇಕು. ಇದನ್ನ ವೇಸ್ಟ್ ಮಾಡ್ತಾರೆ ಒಂದ್ ಕಡೆ.
ಅವು ಲಕ್ಸುರಿ ವೆಹಿಕಲ್ಸ್.
ಹೊಸ ಕಿಯಾ ಕಿಯಾ ವೆಹಿಕಲ್ ಅಂತೆ, ಟೊಯೋಟಾದವ್ರದ್ದು ಯಾವ್ದು ಇವಾಗಿದ್ದು ಹೊಸದು ಬಂದಿದೆಯಲ್ಲ ಅಲ್ಲಿ ನೋಡಿ, ಅದು ತೋರಿಸೊಮ್ಮೆ.
ನೋಡಿ.
ಹೈಬ್ರಿಡ್
ಬೊಲೆರೋ ಬೊಲೆರೋ ಹಾಂ, ಲೇಟೆಸ್ಟ್.
ಅದು ಬೊಲೆರೋನಾ? ಅಲ್ಲಿ ಲೇಟೆಸ್ಟು ಅದು ವೆನ್ಯೂ,
ನೋಡಿ, ಇನ್ನೊಂದಿದೆ ಸರ್.
ಇಲ್ಲಿ ಸೂಪರ್ ಆಗಿದೆ.
ನೋಡಿ ಇಲ್ಲಿ ಇಲ್ಲೊಂದು ಮೂರ್ ನಾಲ್ಕು ಗಾಡಿ ಇದೆ ನೋಡಿ.
ಮನೆ ಇಲ್ಲದವರಿಗೆ ಕೊಟ್ಟರೆ ಮಲ್ಕೊಂಡು ಇರ್ತಾರೆ ಮಳೆಗಾಲದಲ್ಲಿ. ಇದು ಇಲ್ಲಿ ಇಡೋದು.
ಅದಕ್ಕೆ ಇಟ್ಟಿದ್ದಾರೆ ಇಲ್ಲಿ ಶೆಡ್ ಒಳಗಡೆ.
ಪಾರ್ಟ್ಸ್ ಎಲ್ಲ ಮಿಸ್ಸಿಂಗ್ ಇದೆ, ಕಂಪ್ಲೇಂಟ್ ಹಾಕ್ಬೇಕು ಸರ್ ಅವ್ರಿಗೆ.
ಹೊಸ ಗಾಡಿ ನೋಡಿ,
ನೋಡಿ sir, Maratha sir, K zero
ಬಂದೆ,
ಇವೆಲ್ಲ ಹೊಸ ಗಾಡಿಗಳು,
two one five eight seven ಗಾಡಿಗೆ ಏನಾಗಿದೆ ಇದಕ್ಕೆ ರೋಗ?
ಎಲ್ಲ ಹೊಸ ಗಾಡಿಗಳು.
ಒಮ್ಮೆ ಓಡಿಸಿ ನೋಡೋಣ ಏನಾಗಿದೆ ಅಂದ್ರೆ ಅದಕ್ಕೆ ಇಟ್ಟಿದ್ದಾರೆ.
ಕುಡಿಬೇಕಾದ್ರೆ ಒಂದು ಈ ಗಾಡಿ ಮಾತ್ರ.
ಒಮ್ಮೆ ಸ್ಟಾರ್ಟ್ ಮಾಡಿ
ಏಯ್ ಎಲ್ಲ
ಇದೆಲ್ಲ ಡೀಸೆಲ್ ಗಾಡಿ ನಿಲ್ಲಿಸ್ಬಿಟ್ಟು ಮತ್ತೆ
ಮಹೇಶ್.
ಎಲ್ಲ ಕುತ್ಕೊಂಡು ಕುತ್ಕೊಂಡು ಅವ್ರಿಗೆ ಬೆನ್ನು ಬಂದಿರುತ್ತೆ.
ಎಲ್ಲ ಒಡೆದೋಗಿರೋ ತಗೊಬಂದು ಸರ್.
ಬಿಚ್ಚಿಬಿಡ್ತಾರೆ ಸರ್ ಅದು.
ಅದೇನಿದೆ
ತುಂಬ ಗೋಲ್ಡು, ಇವೆಲ್ಲ ಓಲ್ಡ್ ಸರ್.
ಇವಾಗ ಈ ಕೈ ಮಾರ್ಕೆಟಲ್ಲಿ ಇದೆಲ್ಲ ಅರ್ಧ ಅರ್ಧ ಬೆಲೆ ಸಿಗ್ತಾವಲ್ಲ, ಅದೆಲ್ಲ ಇಂಥ ಜಾಗಗಳಿಂದ ಬಿಚ್ಚಿರೋದೆ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಬಿಸ್ಲೇರಿ ವಾಟ್ರು, ಆಫೀಸಿಂದ ಬಂದಿರೋ ಬಿಸ್ಲೇರಿ ವಾಟ್ರ್ ಇದು.
ಇಲ್ಲ
ರಾತ್ರಿ ಎಣ್ಣೆ ಹೊಡಿಯೋಕ್ಕೆ.
ಎಷ್ಟು ಬಾಟ್ಲ್ ಇದೆ ನೋಡಿ, ಒಂದೆರಡಲ್ಲ.
ಅವ್ರಿಗೆ ಕೊಡೋಣ ಸರ್, ಇವಾಗ ಮೇಲೆ ಹೋಗ್ತೀವಲ್ಲ ಇನ್ಚಾರ್ಜ್.
ನಿಮ್ದೇ ನೀರು, ಅವ್ರದೇ ನಿಮ್ದೇ ನೀರು ಅಂತ ಕೊಡೋಣ.
ಡೇಟ್ ನೋಡಿ,
ಆಗಲ್ಲ ಕೊಟ್ರೆ
ಎಲ್ಲೋ
ನೀರು ಕೊಡ್ಸೋಣ ಅವ್ರಿಗೆ.
ನೀರೆಲ್ಲ ಎಕ್ಸ್ಪೈರಿ ಆಗಲ್ಲ, ನಡೀರಿ.
ತಗೊಳ್ಳಿ ತಗೊಳ್ಳಿ.
ರೀಸೆಂಟ್ ಮ್ಯಾನುಫ್ಯಾಕ್ಚರ್ ಆಗಿರೋದು, ಡಿಸೆಂಬರ್ ಡಿಸೆಂಬರಲ್ಲಿ ಇದಾಗಿರೋದು,
ಅಲ್ಲ ಅವ್ರಿಗೆ ಕೊಡೋಣ. ಓಕೆ, ಅಲ್ಲಿ ಒಳಗಿಂದ ಬಂದಿರೋದು ಇದೆಲ್ಲ.
driver
nineteen December twenty three.
ತಗೊಳ್ಳಿ ಸರ್, ಇದ್ರಲ್ಲಿ ಹಾಕಿಟ್ಕೊಳ್ಳಿ ಸರ್. ಇಲ್ಲ
ಬಿಡಿ ಬಿಡಿ, ಅಲ್ಲೇ ಇರ್ಲಿ. ಏ ಅದು ಇದು ತಗೋ ಬನ್ನಿ, ಆ ಬಾಟಲ್ಸ್ ಅದು ಆ ಬಾಟಲ್.
ಏನ ಅಲ್ಲ, ಅದನ್ನು ಒಳಗಡೆ ಕೊಡೋಣ. ಅವ್ರು ಅಲ್ಲಿಂದ ಬಂದಿರೋದು ಅದು.
ನೋವೆಲ್ಲ ಕುಡ್ಕೋತಾರೆ, ನಡೀರಿ ಸರ್. ಅದನ್ನ ಬೇರೆ ಹೊತ್ಕೊಂಡು ಹೋಗ್ಬೇಕು ಇವಾಗ.
ಈಗ ನಾವು ಇದೇ ಮಾದರಿಯಲ್ಲೇ ಪೊಲೀಸ್ ಸ್ಟೇಷನ್ಗಳ ಹತ್ರ ಸೀಸ್ ಆಗಿರೋ ವೆಹಿಕಲ್ಗಳು ಅದು ಅದೇ ಥರ ನೀವು ನೋಡ್ದಂಗೆ ಯಾರ್ದು ಏನಾಯ್ತು?
ಅದು ಮಾಡ್ಬೇಕು.
ಬನ್ನಿ ಬನ್ನಿ ಬನ್ನಿ.
ಇಲ್ಲ ಇಲ್ಲಿ ಇಲ್ಲಿ ಕಂಪ್ಲೇಂಟ್ ಇಲ್ಲಿ ಆಮೇಲೆ ಕೊಡು, ಆಮೇಲೆ ಇಲ್ಲ, ಅದು ಇಲ್ಲಿದ್ದಲ್ಲ, ಅದು ಅದು ಕಂಪ್ಲೇಂಟ್ ಅಲ್ಲ, ಆಡಿಟ್, ಸೋಷಿಯಲ್ ಆಡಿಟ್.
ಕಂಪ್ಲೇಂಟ್ ಕಾಪಿ ಎಲ್ಲಿದೆ ಸರ್? ಅಲ್ಲ, ನೀವು ಡ್ರಾಫ್ಟ್ ಮಾಡ್ಕೋಬೋದು.
ಇಲ್ಲ, ಕೆಳಗಡೆ ಪಾರ್ಕಿಂಗ್ ಏನಾಗಿಲ್ಲ ಸರ್.
ಬನ್ನಿ ಆಫೀಸ್ ಒಳಗಡೆ ಹೋಗೋಣ.
ಸರ್, ಇನ್ನೂ ಅಂಡರ್ ಗ್ರೌಂಡ್ ಏನಾದರೂ ಇದೆಯಾ ನೋಡಿ ಸರ್.
ಬ್ಯಾಕ್ ಕೊಡಿ, ಬ್ಯಾಕ್ ಕೊಡಿ. ಹಾಂ ರೋಲನ್ ರೋಲನ್ ಒಂದೆರಡು ಮಾತು ಹೇಳಿ ಮತ್ತೆ ಒಳಗಡೆ ಹೋಗೋಣ.
ಅಂಡರ್ ಗ್ರೌಂಡ್.
ಅಷ್ಟೇ, ಒಳಗಡೆ ಹೋಗೋಣ ಬಿಡಿ.
ಅಲ್ಲ, ಡೈರೆಕ್ಟಾಗಿ ಹೋಗೋಣ ಬನ್ನಿ.
ಅದು ತಗೊಂಬನ್ನಿ, ಅದು ಒಳಗಡೆ ಹೋಗೋಣ.
ಅಲ್ಲ ಲ್ಯಾಗ್ ಆಗೋದು ಬೇಡ ಅದಕ್ಕೆ.
ಅಲ್ಲ, ಅದು ಬಾಟ್ಲನ್ನು ಎತ್ಕೊಂಡು ಹೋಗ್ಬಿಟ್ಟು ಟೇಬಲ್ ಮೇಲೆ
ಅಲ್ಲ ಸ್ಟೇಷನ್ಗಳ ಹತ್ರನೂ ಇದೆ ಸರ್, ಬೇರೆ ಇದೇ ಥರ
ಅದು ಮಾಡೋಣ ಸರ್ ಅದ್ರದ್ದು.
ಇಟ್ಬಿಡೋಣ ಬನ್ನಿ.
ಅದಲ್ಲ.
ನೋಡಿ ವೀಕ್ಷಕರೇ, ಎಲ್ಲ ನಿಮ್ ನೋಡಿ ವೀಕ್ಷಕರೇ, ಈಗ ಈಗೆಲ್ಲ ಗಾಡಿಗಳೆಲ್ಲ ತಾವೆಲ್ಲ ನೋಡಿದ್ದೀರಾ. ಸಾರ್ವಜನಿಕರು ನಿಮ್ಮದ ತೆರಿಗೆ ಹಣದಿಂದ ಈ ಗಾಡಿಗಳು ತೆಗೆದುಕೊಂಡಿರೋದು. ಇನ್ನೇನು ಅವ್ರದ್ದು ಜೋಬಿಂದ ಏನು ಕೊಟ್ಟಿಲ್ಲ. ಅಧಿಕಾರಿಗಳಾಗಿರ್ಬೋದು ಇಲ್ಲ ರಾಜಕಾರಣಿಗಳಾಗಿರ್ಬೋದು, ಯಾವುದೇ ವಿಧಾನಸೌಧದಿಂದ ಇನ್ನೊಂದರಿಂದ ಅವ್ರ ಜೋಬಿಂದ, ಅಂದ್ರೆ ವಿಧಾನಸೌಧದಿಂದ ನಿಮ್ಮ ತೆರಿಗೆ ಹಣದಿಂದ ವಿಧಾನಸೌಧಕ್ಕೆ ಹೋಗುತ್ತೆ.
ಕ್ಲೋಸ್ ಕ್ಲೋಸ್ ಎ ಡಬ್ಲ್ಯೂ
ಹಾಗಾಗಿ ಇವ್ರ ಜೋಬಿಂದ ಏನು ತೆಗೆದುಕೊಂಡ್ ಬಂದಿಲ್ಲ. ನಮ್ಮ ಗಾಡಿಗಳನ್ನ ಯಾವ ಮಟ್ಟಕ್ಕೆ ಗಾಡಿಗಳನ್ನ ಮೈಂಟೈನ್ ಮಾಡಿದ್ದಾರೆ, ಯಾವ ಮೂಲೆಗೆ ಬಿಸಾಕಿದ್ದಾರೆ. ನಮ್ಮ ಬಡವರ ಬಗ್ಗರಿಗೆ ಕಾರ್ ಇಲ್ಲ ಅಂತ ಎಷ್ಟೋ ನೂರಾರು ಜನ ಸ ಅಳ್ತಾ ಇದ್ದಾರೆ. ಈ ಗಾಡಿಗಳನ್ನ ಯಾವ ಮಟ್ಟಕ್ಕೆ ಕಾಲ್ ಮಾಡಿದ್ದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ ವೀಕ್ಷಕರೇ. ಈಗ ಅಧಿಕಾರಿಗಳ ಹತ್ರ ಹೋಗೋಣ, ಅದಕ್ಕೆ ಏನು ಬೆಲೆ ಕೊಡ್ತಾರೋ, ಇದ್ರ ಬಗ್ಗೆ ಏನ್ ಮಾತಾಡ್ತಾರೋ ನೋಡೋಣ.
ಈಗ ಬೋರ್ಡ್ ತೋರಿಸಿ ತೋರಿಸಿ. ವಾಣಿಜ್ಯ ತೆರಿಗೆ ಕಾರ್ಯಾಲಯ ಜಿ ಎಸ್ ಟಿ ಆಫೀಸ್ ಕೋರಮಂಗಲ ಎಂಟನೇ ಬ್ಲಾಕು. ಇಲ್ಲಿ ನಾಲ್ಕೈದು ಬ್ಲಾಕ್ಗಳಿದೆ.
ಭಗವಂತರು ಇವ್ರೇನ್ ಮಾಡ್ತಾ ಇದ್ರು, ಅಧಿಕಾರಿನ ನೋಡ್ಕೊಂತ ಇದಾರೋ ಇಲ್ಲ ಕತ್ತೆ ಮೇಯಿಸ್ತಾ ಇದಾರೋ ಕೇಳಿಬಿಡಿ. ನಡೀರಿ, ಅಧಿಕಾರಿಗಳ ಹತ್ರ ಹೋಗೋಣ. ಇದು ಯಾರು ಮೈನ್?
ಕೆಲವು.